ಹಾಂ, ಇಸ್ಮೆ ಬಾಂಬ್. ಇನ್ನೊಂದೇನು ಅಂದರೆ, ಯಾರು ಅಯೋಧ್ಯೆಗೆ ಹೋಗ್ತೀರಾ ಅದಾದಮೇಲೆ ಆಂಜನೇಯ ಟೆಂಪಲ್ಗೆ ಹೋಗ್ಲೇಬೇಕಂತೆ.
भाई को फॉलो करें, सपोर्ट करें।
ಹಾಂ, ಅವ್ರ
Like.
Guys, ಇಲ್ಲಿ ಏನು ತಿಂಡಿ ತಿಂದಿದ್ದೀವಿ ಗೊತ್ತಾ? ತಿಂಡಿ ಎಲ್ಲ ಚೆನ್ನಾಗಿರಲ್ಲ ಅಂತ ಬನ್ನು ನಮಗೆ ಬೆಳಗ್ಗೆ. ಇಲ್ಲಿ ನಿನ್ನೆ ಆಲೂ ಪರೋಟ ಅಂತ ಕೊಟ್ಟರು. ರೇಟು ಕೂಡ ತುಂಬ ಜಾಸ್ತಿ ಇದೆ, ಬಟ್ ತಿನ್ನೋಕ್ಕೂ ಚೆನ್ನಾಗಿಲ್ಲ. ದುಡ್ಡು ಕೊಟ್ಟಿದ್ಕೆ ಅಟ್ಲೀಸ್ಟ್ ಮನಸ್ಸು ಇಲ್ಲ ತಿನ್ನೋಕ್ಕೆ. ನಾನು ನೇಪಾಲ್ಗೆ ಹೋಗಿ ಅಲ್ಲೊಂದು 3 ಡೇಸ್ ಇದ್ದು, ಅಲ್ಲಿಂದ ನೆಕ್ಸ್ಟ್ ವಾರಣಾಸಿಗೆ ಬಂದು, ವಾರಣಾಸಿಯಿಂದ ಅಲ್ಲಿ ನೆಕ್ಸ್ಟ್ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಮತ್ತೆ ನೆಕ್ಸ್ಟು ಬೆಂಗಳೂರು. ನಮ್ಮ ಜರ್ನಿ ತುಂಬ ದೊಡ್ಡದೈತೆ.
Fasten your seat belts.
Welcome to Ayodhya. ಅವತ್ತ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಚಾರ್ಜ್ ಖಾಲಿ ಆಗಿಬಿಟ್ಟಿದೆ ಗೈಸ್. ಅದಕ್ಕೋಸ್ಕರ ಈಗ ಮಾಡ್ತಾ ಇದ್ದೀನಿ. ಅವತ್ತು ನಾ ಫೋಟೋಸ್ ನೋಡಿರ್ತೀರ, ಅದನ್ನು ಬಿಟ್ಟರೆ ಈಗ ಚೂಡಾಮಣಿ ಸರ್ಕಲ್ ಇದೆ. ಅಲ್ಲಿ ಬಂದುಬಿಟ್ಟು ಹೆಂಗೆ ಅಂದರೆ ರೂಮ್ಸ್ ಕೇಳ್ತಿರ್ತಾರೆ. ನಾನು ಸ್ಟಾರ್ಟಿಂಗ್ ಬಂದಿದ್ದು ಕೂಡ ಅಡ್ಡ ಹಾಕಿ ಕೇಳಿದ್ದಕ್ಕೆ 3,500 ಸ್ಟಾರ್ಟಿಂಗ್ ಹೇಳಿದ್ರು. ಅದಾದಮೇಲೆ ಲಾಸ್ಟಿಗೆ ಬ್ರೋ ನಾನು ಹಿಂಗೆ ವರ್ಲ್ಡ್ ರೆಕಾರ್ಡ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ ನೀವು ಫ್ರೀಯಾಗಿ ರೂಮ್ ಕೊಡ್ತೀವಿ ಅಂತ ಕರ್ಕೊಂಬಂದ್ರು. ಹಂಗಾದ್ರೆ ನಾವು 500, ಬರೀ 500, 3,500ದಲ್ಲಿ ಬರೀ 500 ಕೊಟ್ಟಿದ್ದೀನಿ ಅಷ್ಟೇ. ಪಾಪ ತುಂಬ ಒಳ್ಳೆಯವರು, ತುಂಬ ಹೆಲ್ಪ್ ಮಾಡಿದ್ರು, ನೋಡ್ಕೊಂಡ್ರು. ಅದಕ್ಕೋಸ್ಕರ ಪಾಪ ತುಂಬ ರೂಮ್ ಅಡ್ರೆಸ್ ಕೇಳಿ.
Satrishi home stay, Ranupali, Ayodhya.
One of the best ಜಾಗ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ದೆ ನಮ್ಮ ರಾಮ ಮಂದಿರ್ ಜಾಗಕ್ಕೆ. ಈಗ ಆ ಕಡೆ ಹೋಗೋದು ಮರ್ತೇ ಹೋಗೋ ಈ ಜಾಗ. ಸರ್ ಸರ್ ಮಂದಿರ್, ರಾಮ ಮಂದಿರ್. ಹಾಂ, thank you, thank you sir. ಇಲ್ಲಿ ಇನ್ನೊಂದೇನು ಅಂದರೆ, ನೆನ್ನೆ ಹೆಲ್ಮೆಟ್ ಇಲ್ದಲೇ ಬಂದುಬಿಟ್ಟಿದ್ದು. ಹೆಲ್ಮೆಟ್ ಅಲ್ಲ, ನೀನು ಬರೀ ಪೇಟ ಸುತ್ಕೊಂಡ್ರೆ ಸಾಕು. ಈ ಕಡೆ ಪೇಟ ಸುತ್ಕೊಂಡು ಆರೆಂಜ್ ಕಲರ್ ತಿಲಕ ಇಟ್ಕೊಂಡ್ರೆ ಮುಗ್ದೇ ಹೋಯ್ತು. ಬಟ್ ಇಲ್ಲಿ ಹೆಂಗೆ ಬೇಕಂಗೆ ಓಡಿಸ್ತಾರೆ ಇಲ್ಲಿ. ರೋಡ್ ಸೆನ್ಸ್ ಯಾರಿಗೂ ಇಲ್ಲ ನನ್ನ ಮಕ್ಕಳಿಗೆ. ಯಾಕಂದರೆ ಸ್ವಲ್ಪ ಇಲಿಟ್ರಸಿ ಜಾಸ್ತಿ ಇದೆ ಇಲ್ಲಿ. ಅಂದರೆ ಜನಗಳು ಯಾರೂ ಅಷ್ಟು ಓದಿರಲ್ಲ ಇಲ್ಲಿ. ಸರ್ ಮಂದಿರ್, ಹಾಂ, ಇಸ್ಮೆ ಲಗೇಜ್ ಲಗೇಜ್ ಕಿದೆ ಇದೇರೇನಾ? ಏನು ನಾನೇನು ಬಾಂಬ್ ತಂದಿನ? ಏನೈತೆ ಅಂತ ಕೇಳ್ತಾನೆ ಅಣ್ಣ. ಬಾಂಬ್ ಐತೆ ಬೇಕಾಗಿತ್ತು. M24 ಯಾವ್ದೋ ಅನ್ಸತ್ ಗನ್ನು ತಗೊಂಡು ಡಗ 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 ಅಂತ ತಿಕ್ಕಿಟ್ಬಿಡೋಣ ಅಣ್ಣ ಹಂಗೆ. ಇಲ್ಲಿ ನಿಜವಾಗ್ಲೂ ಗುರು ಎಜುಕೇಷನ್ ಅನ್ನೋದು ಎಷ್ಟು ಕಡಿಮೆ ಅಂದರೆ, ಹಾಂ ನೋಡ್ರಿ, ಇದೇ ಮಂದಿರು, ರಾಮ ಮಂದಿರ್ ಫುಲ್ಲು ಕ್ಲೋಸ್ ಮಾಡಿಬಿಟ್ಟವ್ರು ತೋರ್ಸೋಣ ಅಂದರೆ ಇಲ್ಲೆಲ್ಲ. ಓ ಮಂಕಿ, ಜೈ ಶ್ರೀರಾಮ್. ಏನೇ ಅಂದರೆ ಕಚ್ಚುತ್ತೀರಾ ನೀವು, ಬಿಡ್ತೀರಾ? ನೋಡ್ರಿ, ಇದೆ ಸುತ್ತಮುತ್ತ ಫುಲ್ ಎಲ್ಲೂ ತೋರ್ಸೋಕ್ಕೆ ಬಿಟ್ಟಿಲ್ಲ ಹಂಗೆ ಟೆಂಪಲ್ನ. ಎಲ್ಲ ಫುಲ್ಲು ಗಾರ್ಡ್ಸ್ಗಳು ಜಾಸ್ತಿ ಇಲ್ಲಿ. ಮಿಸ್ ಆದರೆ ಬೊಕ್ ಬೊಕ್ ಅಂತ ಹಾಕ್ತಾರೆ ಹಂಗೆ. ಬ್ಯಾಗಲ್ಲಿ ಹೇಳ್ಬೇಕು, ಬ್ಯಾಗಲ್ಲಿ ಏನೈತೆ, ಬ್ಯಾಗಲ್ಲಿ ಏನೈತೆ ಅಂತ ಕೇಳ್ತವ್ರೆ. ಯಾರಂಗೆ ಕರೇನಪ್ಪ ಇಲ್ಲಿ?
सर सर मंदिर के सामने एक हनुमान टेम्पल है ना सर? हनुमान गुड़ी उधर है ना? ಓಕೆ. ಸ್ವಾಮಿಗಳು ಇಲ್ಲೇ ಇದ್ದಾರೆ.
ರಾತ್ರಿ 8 ಗಂಟೆಗೆ ಅಂತ ಬಿಸಿಲು, ಸನ್ಲೈಟ್ ಕಣ್ಣು ಕುಕ್ಕುತ್ತಾ ಇದೆ. ನನ್ ಶೇಡ್ಸಲ್ಲ, ನನ್ ಶೇಡ್ಸಲ್ಲ. ಹೊಡಿ 9, ಹೊಡಿ 9.
ಬೆಳಗ್ಗೆ ಆದರೆ ಯಾವುದೋ ಎಣ್ಣೆಲಿ ಕರ್ದಿರೋ ಸಮೋಸ ಕೊಡ್ತಾರೆ. ನಾನಿಲ್ಲಿ ಊಟಗೆ ಕೀಳು ಮಾಡಬೇಕು ಅಂತ ಮಾತಾಡ್ತಿಲ್ಲ. ಇವ್ರದ್ದು ಎಣ್ಣೆ ಫುಡ್ಗಳು ಜಾಸ್ತಿ ಸ್ವಲ್ಪ, ಅದಕ್ಕೋಸ್ಕರ ಸುಮ್ಮನೆ ಎಲ್ಲೆಲ್ಲಿ ರೋಟಿ ಸಿಗುತ್ತೆ. ರೋಟಿ ಸಿಕ್ಕಿದೆ ನನಗೆ 2 ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋದ್ಮೇಲೆ. ಈ ರೈಸ ಬೇಡ ಕಣಪ್ಪ, ಆಮೇಲೆ ಲಾಟಿ ಗಿಡಕ್ತಾರೆ. ಯಾಕೆ ಡ್ಯೂಕು ಇಲ್ಲಿ ತನಕ ಚೆನ್ನಾಗಿ ಬಂದು ಈಗಲೇ ಯಾಕೆ? ನೋಡ್ರಿ ಇಲ್ಲಿ ಸಾರು ಗುಡ್ಕ ಹಾಕ್ತವ್ರೆ, ಕರ್ಕೊಂಡು ಹೋಗ್ತೀವಿ ಅಂದ್ರೆ ಇಲ್ಲಿ. ಅಲ್ಲಿ ಹೆಂಗೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಏನೇನು ಅಡಿಕೆ ಬೆಳೀತಾರೆ ಎಲ್ಲ ಇವ್ರಿಗೆ. ನೋಡ್ರಿ ಇಲ್ಲಿ ಅಡಿಕೆ ಬೆಳೆದಿದ್ದೆಲ್ಲ ನಿಮಗೇನೆ, ಇವರೇ ತಿನ್ನೋದು ನಮ್ಮ ಅಡಿಕೆಗಳನ್ನೆಲ್ಲ. ಇನ್ನೊಂದೇನು ಅಂದರೆ ಯಾರು ಅಯೋಧ್ಯೆಗೆ ಹೋಗ್ತೀರಾ ಅದಾದಮೇಲೆ ಆಂಜನೇಯ ಟೆಂಪಲ್ಗೆ ಹೋಗಲೇಬೇಕಂತೆ. ಅದಕ್ಕೋಸ್ಕರ ಹನುಮಾನ್ಜಿ ನೋಡ್ತಿದ್ದೀವಿ. ಎಲ್ಲಿ ಹೋಗ್ತಾರೆ ಗುರು? ಕರ್ಕೊಂಡು ಹೋಗ್ತೀನಿ ಅಂದು ಎಲ್ಲೆಲ್ಲಿಗೂ ಕರ್ಕೊಂಡು ಹೋಗ್ತಾರೆ. ಸರ್ ಕಿತ್ನಾ ದೂರ ಸರ್? ಹಾಂ ಹಾಂ ಹಾಂ, ನಡಿ ನಡಿ ನಡಿ, ಬತ್ತೇನಿ ಹುರ್ಗಂಬೇಡ. ಇದೆ ನೋಡ್ರಿ, ಇದೇ ಹನುಮಾನ್ ಟೆಂಪಲ್ಲು. ಅಬ್ಬಾ ಬಾ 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 ಬಾ. ಏ ಸರ್, ಇದ್ರ ಪಾರ್ಕಿಂಗ್ ಹಾಕಿದ್ದಾರೆ ಸರ್? ಹಾಂ ಓಕೆ ಸರ್, thank you. ಹಾಂ ಸರ್, ಇಲ್ಲೇ ಮುಂದೆ ಯಾಕೆ ಹೋಗು ಅಂದರು. ಇಲ್ಲಿ ಅಂಗಡಿಯನ್ನು ಕಿರ್ಚಾಡ್ಬಾರ್ದು ಅಷ್ಟೇ. ಬೈ ಹಾಂ, ಬ್ಲಾಗ್ ಬ್ಲಾಗ್ ಬಿಲಾಗ್ ನೈ <laughs> ಎಜುಕೇಶನ್ ಕಮ್ಮಿ ಸ್ವಲ್ಪ. ಕಿತ್ನಾ ಕ್ಲಾಸ್ है भाई? ಕ್ಯಾ ಪಡ್ ರहा तो? ನೈನ್ತ್. ಬ್ಲಾಗಿಗೆ ಬಿಲಾಗ್ ಅಂತವ್ರೆ. ತೊಡ್ರ ಸಾಡ್ತಾವ ನಂಗೆ ತೊಡ್ರಮಲ್ಲ.
चलो भाई
ಕ್ಯಾ ಫೋಟೋ सभी फॉलो किया क्या भाई?
अभी इंस्टाग्राम
मैं कर्नाटक में इधर आ रहा हूँ. ಫೋಟೋ ಬೇಕಂತೆ ಪಾಪ, ನನ್ನ ನೋಡಿ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಏ ರಿಮು, ये चाहिए क्या? हेलमेट चाहिए क्या नहीं? हाँ ये निकलेंगे क्या?
निकालो जी। भाई को फॉलो करें, सपोर्ट करें।
हाँ और
लाइक करें। लाइक
करेंगे। ओके फॉलो किया ना मेरे? Thank you. कहाँ से तुम?
हमीरपुर। हमीरपुर।
हमीरपुर, उत्तर प्रदेश. तू भाई किधर से?
नहीं, पास में सही टूल पे आए थे।
ಫಸ್ಟು ಅಣ್ಣ ಬಂದು ನನ್ನ ಅಕೌಂಟ್ ಚೆಕ್ ಮಾಡ್ದ ಹುಡುಗ, ಇಷ್ಟೊಂದು ಫಾಲೋವರ್ಸ್ ಎಲ್ಲ ಬ್ರೋ ಅಂತ ಬಂದು ಕೇಳ್ದ. ಅದಾದಮೇಲೆ ಬ್ರೋ ನಮಗೂ ನಿಮ್ಮ ಥರ ಬಾಯ್, ನಮಗೂ ನಿಮ್ಮ ಥರ ರೈಡ್ ಮಾಡಬೇಕು ಅಂತ ಆಸೆ ಮಾಡ್ದ. ಇರೋ ಬರೋ ಗ್ಯಾಂಗ್ನೆಲ್ಲ ಕರ್ಕೊಂಬಂದ. ಬಾಯ್ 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 ಬಾಯ್. ಅಯೋಧ್ಯದಲ್ಲೂ ಫ್ಯಾನ್ಸು ಬಂದು ಮಾತಾಡ್ಸಿದ್ರಲ್ಲಿ ಫುಲ್ಲು ಸೆಲ್ಫಿ. ನೆಕ್ಸ್ಟ್ ಟೈಮ್ ನನಗೆ ಫೋನ್ ಮಾಡೋದಾರ ಇದನ್ನ ಇಡ್ತೀನಿ
ಇಲ್ಲಿಂದ ನೀಟಾಗಿ ವ್ಯೂ ಐತೆ, ಆರಾಮ ಮಾಡಿ
ರೀ. ಇದೆಲ್ಲ ಟೆಂಪಲ್ಲು ಇದೇನಾ?
ಗೈಸ್ ಇದೆ ಅಂತೆ. ಓಕೆ ಹೋಗೋಣ. Thank you bro follow करने के लिए. ಈ ನನ್ನ ಐಡಿ ಹಾಕಿರೋದಕ್ಕೆ ಎಷ್ಟು ಲಾಭ ಆಗ್ತೈತೆ ಅಂತ ಗೈಸ್. ತುಂಬ ಏನು ಅಂದರೆ ಯುಪಿಲಿ ತುಂಬ ಜನ ಹೆಂಗೆ ಅಂದರೆ ಮೋಟೋ ವ್ಲಾಗರ್ಸ್ಗೆ ಅಂತೂ ತುಂಬ ಡೈಹಾರ್ಡ್ ಫ್ಯಾನ್ಸ್ ಇದ್ದಾರೆ. ನನಗೆ ಗೊತ್ತಿರಂಗೆ ಎಷ್ಟೋ ಜನ ಒಂದು ಸೆಲ್ಫಿ ತೊಗೊಂಡ್ರು, ನಾನು ಯಾರು ಅಂತಲೇ ಗೊತ್ತಿಲ್ಲ. ಲಾಸ್ಟ್ ನನ್ನ ಅಕೌಂಟ್ ನೋಡಿದ್ಮೇಲೆ ಓ ಬ್ರೋ ನಿಮ್ದು ಇಷ್ಟು ದೊಡ್ಡ ಅಲ್ಲ 42,000 ನಾನು ಏನೂ ಇಲ್ಲ ಅಂತಿದ್ದೀನಿ ಇಲ್ಲಿ ಬ್ರೋ, ಇಷ್ಟೊಂದು ದೊಡ್ಡ ಯೂಟ್ಯೂಬರ ಅಂತ ಕೇಳ್ತವ್ರೆ. ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ಫಾಲೋವರ್ಸ್ ಇದ್ದಾರಲ್ಲ. ಗೈಸ್ ಎಷ್ಟು ಜನ ಇದ್ದಾರೆ ಅಂದರೆ ಇಲ್ಲಿ ಡೈಹಾರ್ಡ್ ಫ್ಯಾನ್ಸ್ ಅಂತೂ ತುಂಬ ಜನ ಇದ್ದಾರೆ. ಇಲ್ಲಿ ಏನಾದ್ರು ಮೋಟೋ ವ್ಲಾಗಿಂಗ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಅಂದರೆ ಗಲ್ಗಲ್ಲಿಗೆ ಇಂಜಿನಿಯರ್ಸ್ ಥರ ಇದ್ದಾರೆ ನಮ್ಮ ಥರ. ಮಾತ್ರ ಇಲ್ಲಂತೂ ತುಂಬ ಅಂದರೆ ತುಂಬ ಕಡಿಮೆ ಜನನೂ ಇರ್ತಾರೆ. ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ದುಡ್ಡಿಗೆಲ್ಲ ಇದಿರುತ್ತಲ್ಲ ಬಡತನ, ಅದಕ್ಕೋಸ್ಕರ. ಹಾಂ ರೆಕಾರ್ಡ್ ಸರ್ ಇದಾರೆ ಖಾನಾ ಕೆ ಲಿಯೆ ಹೋಟೆಲ್ ಕಿದ್ದಾರೆ ಸರ್. ಓ ಖಾನಾ ಕೆ ಲಿಯೆ ಹೋಟೆಲ್ ಕಿದ್ದಾರೆ ಹೋದರೇನಾ? ಕೇಸ್ ಏನಾದ್ರು ಈಗ ಟೆಂಪಲ್ಲಿಗೆ ಬಂದರೆ ನೋಡ್ರಿ ಇಲ್ಲಿ ಜನಗಳು ಜನ ಸಾಗರ ಹಂಗೆ. ಇಲ್ಲಿ ಏನು ಬೇಡ ಗುರು, ಏನು ಬಿಸ್ನೆಸ್ ಬೇಡ, ನಾಮ ಹಾಕೋ ಬಿಸ್ನೆಸ್ಸು ಇಟ್ಕೊಂಡ್ರೆ ಸಾಕು, ಹೊಸಿ ದುಡ್ಡ. ಅಬ್ಬಾ ಬಾ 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 ಬಾ. ಬಂದಾಗ ನನಗೆ ಏನು ಖುಷಿ ಐತೆ ಗೊತ್ತಿಲ್ಲ, ಕನ್ನಡ ಅಂತೂ ಕೇಳೇ ಇಲ್ಲ. ಉಡುಪಿ ನೋಡಿದ್ಮೇಲೆ ನೋಡ್ರಿ ಇಲ್ಲಿ ಉಡುಪಿ ಮುಂಬೈ ಅಂತೆ, ಉಡುಪಿ ಟು ಮುಂಬೈ ಉಡುಪಿ ಹೋಟ್ಲು ಬಂದೈತೆ. ಈ ಉಡುಪಿ ಹೋಟ್ಲು ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಗರ್ಲ್ ಫ್ರೆಂಡ್ ಸಿಕ್ಕಿರೋ ಅಷ್ಟು ಖುಷಿ ಆಯಿತು. ಮನೇಲಿ ತಿಕಾರೆಗೆ ಅಂಚಲಿ ಮಾಡ್ತಿದ್ರು ಅದು ಬೇಡ ಇದು ಅಂತ, ಇಲ್ಲಿ ಉಪ್ಪಿಟ್ಟು ಸಿಕ್ಕರೆ ಸಾಕಾಯ್ತು. ಇಲ್ಲಿ ಸಾಂಗ್ ಐತೆ ಕೇಳಿದ್ದೀರಾ ಸಾಂಗು? ಈ ಹೋಟೆಲಿಗೆ ಬಂದಮೇಲೆ ಉಡುಪಿ ಹೋಟೆಲು ಮೂಲೆ ಟೇಬಲು, ಇಲ್ಲಿ ನೋಡ್ರಿ ಮೇಲೆ ಕಾಫಿ ಲೋಟ ಕೆಳಗೆ ಕೋಲಾಟ. It's time to leave Ayodhya. Jai Shriram. ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೀನಿ, ಆಗುತ್ತೆ. ಕಿತ್ನಾ ಹೈ ಇಂಗ್ಲೀಷ್ ಮೇ ಬೋಲೋ, ನಂಬರ್ ಸೆ 500. ಫೋನ್ ಪೇನಾ?
450 रुपये भाई का दिए भैया, इतना वो नहीं होगा।
ಏ ನೈ ನೈ, ನಿಂಗೆ ಎಷ್ಟು ಕೊಡ್ತಿರೋದೇ ಜಾಸ್ತಿ ಬಾ. ಇಂಥವೆಲ್ಲ ಮಾಡಿ ಹಾಕಿದೆ. ಹಾಂ ಓಕೆ, ಆರಾಮ್ಸೆ ಆರಾಮ್ಸೆ, ಎಲ್ಲೂ ಹೋಗಲ್ಲ. ನಿಮ್ಮನ್ನೆಲ್ಲ ಹಿಂಗೆ ಮಾಡಿರೋದಕ್ಕೆ ಜೈಲಿಗೆ ಹಾಕಬೇಕು, ಬಿಟ್ಟಿದಾರಲ್ಲ ಅದು ಇದು. ಪಾಪ ಗುರು, ಪಾಪ ಗುರು. ಗಿಣಿ ನೇಪಾಳ್ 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 ಬಾ, ನೀನು ಸೇಫಾಗಿ ಬಿಡ್ತೀನಿ ನಾನು. ಇಂಥ ಕಟಕ್ರಿಗೆ ಸಿಕ್ಕಿರೋ ಗಿಳಿ ಅಂತ.
इसको बांध दे, यहाँ बांध दे,
ಏ ನಕೋ ನಕೋ,
तो कहाँ बांधेंगे,
ಇದರ್ ಇದರಲ್ಲೋ
चलाएंगे कैसे?
ತೂ ದಾಲೋ. ಪರವಾಗಿಲ್ಲ, ಓದ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಎಜುಕೇಟ್ಸ್ ಇದ್ದೀರಾ. ಏ ತರಫ್ ಮತ್ ಕರೋ ಬೈ, ಏ ತರಫ್ ಏ ಮತ್ ಕರೋ.
तो किस किधर करें?
वो भी जीव है ना, ಕೇಜ್ ಕೋ ಮತ್ ಡಾಲೋ, ಓಕೆನಾ?
ನಿಮ್ಮ ಅಮ್ದಿರ್ ದುಡ್ಡಿಗೆ ಏನು ಬೇಕಾದ್ರೂ ಮಾಡ್ತೀರಿ ನೀವು. ಎಜುಕೇಷನ್ ಇಲ್ಲ, ಇಲ್ಲಿ ಕೇಳೋರು ಯಾರೂ ಇಲ್ಲ. ನಾವು ಕರ್ನಾಟಕದವ್ರು ಬೇರೆ ಸ್ಮೂತು, ಇಂಥ ನೋಡಿದ್ರೆ ತಡ್ಕೊಳಕ್ಕಾಗಲ್ಲ. ಇದನ್ನ ಒಳ್ಳೆ ಜಾಗಕ್ಕೆ ಸೇರಿಸ್ತೀನಿ ನಾನು. ವಿಡಿಯೋ ಮಾಡ್ತಾರೆ ಅಣ್ಣ, ಯಾಕ ಫೈನ್ ಗೀನ್ ಹಾಕ್ತೀರಾ? ಏ ಫುಲ್ಲು ಬಿಲ್ಡಪ್. ಜೈ ಶ್ರೀರಾಮ್. ಎಲ್ಲಿದ್ದಾರಪ್ಪ ಇವರು? ಬಾ ಬಾ ಬಾ, ಜಾಗ ಮಸ್ತ್ ಐತೆ. ಇದು ಗಂಗಾ ರಿವರ್, ಇದು ನನಗೆ ಗೊತ್ತಿರಂಗೆ ಇದು ಗಂಗಾ ನದಿ. ನೋಡ್ರಿ ಹೆಂಗಿದೆ. ಎಲೆಕ್ಟ್ರಿಕ್ ಪವರ್ ಯಾವುದಿದು, ಫುಲ್ ಎಲೆಕ್ಟ್ರಿಕ್ ಬೋಟ್ ಅದು. ಸಕ್ಕತ್ತಾಗೈತೆ ಜಾಗ ಮಾತ್ರ. ಈಗ ಇದನ್ನು ಇಲ್ಲಿಂದ ಬಿಡೋ ಸಮಯ. ಕಚ್ಬಿಡುತ್ತೆ ನನ್ನ ಮಗಂದಿದು. ಅಯ್ಯಪ್ಪ ದೇವ್ರು ನನಗೆ ಯಾಕೋ ಈ ಥರ ಮನ್ಸು ಕೊಟ್ಬಿಟ್ಟ. ಗೈಸ್ ಇನ್ನೊಂದು ಹೇಳ್ತೀನಿ, ಈ ರೀಲ್ ನೋಡಿ ಯಾರು ಫಾಲೋ ಮಾಡೋಕೆ ಹೋಗ್ಬೇಡಿ. ಇದು ಹ್ಯುಮ್ಯಾನಿಟಿ ಪರ್ಪಸ್ ಮಾಡ್ತಿರೋದು, ನಾನು ಬೇರೆ ಚೂತೆಗಳ ಥರ ಫಾಲೋವರ್ಸ್ಗೋಸ್ಕರ ಮಾಡ್ತಿಲ್ಲ. It's time to ಗಿಣಿ ಆರಿಸೋದು. ಗ್ಲೌಸ್ ಹಾಕೊಂಡು ಬಿಚ್ಚಬೇಕು, ಯಾಕಂದರೆ ಕಚ್ಚುತ್ತೆ ನನ್ನ ಮಗಂದದು. ಕಚ್ಚಿದ್ರೆ ಊಷ್ಟೆ. Hi bye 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 bye. ಹ್ಞೂ ಮಾಡ್ಕೊಂತೀನಿ.
ಹೊಡಿ 9, ಹೊಡಿ 9.